ಎರಡು ನಿಮಿಷದಲ್ಲಿ ರೆಡಿ ಆಗುತ್ತೆ ನೆಸ್ಲೆ ಮ್ಯಾಗಿ.
ಮ್ಯಾಗಿ, ನಾನಿವತ್ತು ಮ್ಯಾಗಿ ತಿನ್ನಲೇಬೇಕು. ಮಮ್ಮಿ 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 ಮಮ್ಮಿ, ನನಗೆ ಮ್ಯಾಗಿ ಮಾಡಿಕೊಡೆ ಮಮ್ಮಿ, ತಿನ್ನಂಗೆ ಅನಿಸ್ಬಿಟ್ಟಿದೆ, ಪ್ಲೀಸ್ ಮಮ್ಮಿ.
ಅದೆಂಥದದು ಮ್ಯಾಗಿನಾ? ಏನು ಮಂಜ, ನನ್ನ ಹೆಸರೇ ಕೇಳಿಲ್ಲಲ್ಲ ಮಂಜ.
ನೀನು ಅಡ್ವರ್ಟೈಸ್ ನೋಡಿಲ್ವೇನೆ ಮಮ್ಮಿ? ಎರಡೇ ನಿಮಿಷದಲ್ಲಿ ರೆಡಿ ಆಗುತ್ತೆ ಮ್ಯಾಗಿ ಅಂತ ತೋರಿಸ್ತಿರ್ತಾರಲ್ಲೇ ಮಮ್ಮಿ.
ಯಾವುದು ಅದು? ಎರೆಹುಳ ಥರ ಇರುತ್ತಲ್ಲ ಅದಾ?
ಹ್ಞೂ ಕಣೆ ಮಮ್ಮಿ, ಅದಕ್ಕೆ ಮ್ಯಾಗಿ ಅಂತಾರೆ.
ಹಾಂ ಹಾಂ, ಅದಾ. ನನಗೆ ಇವಾಗ ನೆನಪಾಯ್ತು ನೋಡು. ಮೊನ್ನೆ ಧಾರಾವಾಹಿ ನೋಡ್ಬೇಕಾದ್ರೆ ಬಂತು ಬಿಡು ಅದು ಅಡ್ವರ್ಟೈಸ್ಮೆಂಟು. ಇವಾಗ ನೆನಪಾಯ್ತು ನನಗೆ.
Maggi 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 Maggi, ಎರಡೇ ನಿಮಿಷದಲ್ಲಿ ರೆಡಿ ಆಗುತ್ತೆ ಮ್ಯಾಗಿ ಮ್ಯಾಗಿ ಮ್ಯಾಗಿ.
ಎಷ್ಟು ಚೆನ್ನಾಗಿ ಹೇಳ್ತಿ ಕಣ್ಮನೆ ನೀನು, ಅಡ್ವರ್ಟೈಸ್ಮೆಂಟಲ್ಲಿ ಹೇಳ್ದಂಗೆ ಹೇಳ್ತೀಯ ನೋಡು.
ನಂಗೆ ಇವಾಗ ಬೇಕು ಮಮ್ಮಿ, ಮಾಡಿಕೊಡೆ ಮ್ಯಾಗಿನ.
ಸರಿ, ಮಾಡ್ಕೊಡ್ತೀನಿ, ಹೋಗಿ ತಗೊಂಡ್ ಬಾ. ಮತ್ತೆ ಹುಷಾರಿ, ನಮ್ಮ ಅಜ್ಜಿ ಕಾಣ್ದಂಗೆ ತಗೊಂಬಾ.
Okay mummy. Maggi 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 Maggi, ನಮ್ಮನೇಲಿ ಇವತ್ತು ಮ್ಯಾಗಿ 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 ಮ್ಯಾಗಿ. ಇದೇ ನೋಡೆ ಮಮ್ಮಿ ಮ್ಯಾಗಿ ಪ್ಯಾಕೆಟು.
ಸರಿ, ಆದರೆ ನಂಗೆ ಇದು ಹೆಂಗೆ ಮಾಡೋದು ಅಂತಾನೆ ಗೊತ್ತಿಲ್ಲಲ್ಲ ಕಣ್ಮನೆ.
ಅಯ್ಯೋ, ಆ ಪ್ಯಾಕೆಟ್ ಮೇಲೇ ಹೆಂಗೆ ಮಾಡೋದು ಅಂತ ಎಲ್ಲ ಕೊಟ್ಟಿರ್ತಾರೆ ಕಣೆ ಮಮ್ಮಿ.
ಓ ಹಂಗಾ, ಸರಿ, ಹಾಗಾದರೆ ನೀನು ನೋಡಿಬಿಟ್ಟು ಹೇಳು ಹೇಗೆ ಮಾಡೋದು ಅಂತ, ನಾನು ಮಾಡ್ಕೊಡ್ತೀನಿ ನಿಂಗೆ.
ಫಸ್ಟು ಒಂದು ಬಾಣಲಿ ಇಡು, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕು, ಆಮೇಲೆ ಸಾಸಿವೆ ಹಾಕು, ಆಮೇಲೆ ಒಂದೂವರೆ ಕಪ್ನಷ್ಟು ನೀರು ಹಾಕು ಮಮ್ಮಿ. ಅದು ಕುದಿಯುವಾಗ ಮ್ಯಾಗಿ ಪೌಡ್ರ್ ಓಪನ್ ಮಾಡಿಬಿಟ್ಟು ಹಾಕು, ಆಮೇಲೆ ಮ್ಯಾಗಿ ಹಾಕು, ಎರಡು ನಿಮಿಷ ಬಿಡು, ಮ್ಯಾಗಿ ರೆಡಿ ಆಗುತ್ತೆ.
ಎಷ್ಟು ಈಸಿ ಇದೆ ಅಲ್ಲೋ ಮಗನೇ ಇದು, ನನಗೆ ಗೊತ್ತೇ ಇರಲಿಲ್ಲ. ಸುಮ್ಮನೆ ದಿನಾನು ಇದನ್ನೇ ಮಾಡ್ಕೊಟ್ಬಿಡ್ತಿದ್ದೆ.
ನಾನು ಹಾಲಲ್ಲಿ ಇರ್ತೀನಿ ಮಮ್ಮಿ, ಬೇಗ ರೆಡಿ ಮಾಡ್ಕೊಂಡು ತೊಗೊಂಡು ಬಾ. ಮಮ್ಮಿ ಎಷ್ಟೊತ್ತು ತಗೊಂಡು ಬಾರೆ ಮಮ್ಮಿ.
ಅದರಲ್ಲಿ ಸುಮ್ಮನೆ ಎರಡು ನಿಮಿಷ ಅಂತ ಕೊಟ್ಟಿರ್ತಾರೆ ಕಣೋ, ಐದು ನಿಮಿಷ ಬೇಕಾಯ್ತು ನೋಡು ಮಾಡೋದಕ್ಕೆ.
ಹೌದಾ, ಒಟ್ನಲ್ಲಿ ಮ್ಯಾಗಿ ತಂದೆಲ್ಲ ಮಮ್ಮಿ, ಖುಷಿ ಆಯ್ತು ನನಗೆ.
ಗ- ಗಡಗಡ ನಿಮ್ಮ ಅಜ್ಜಿ ಬರೋದ್ರಾಗೆ ತಿಂದ್ಬಿಡು.
ಆಹಾ, ಎಷ್ಟು ಚೆನ್ನಾಗಿದೆ ಮ್ಯಾಗಿ, ಯಮ್ಮಿ ಯಮ್ಮಿ.
ತಿಂದು ನೋಡೇ ಬಿಡ್ತೀನಿ ಇವತ್ತು ಮ್ಯಾಗಿ ಹೆಂಗಿರುತ್ತೆ ಅಂತ.
ಮಮ್ಮಿ, ಅಜ್ಜಿ ಬಂತು ಕಣೆ.
ನನ್ನೇ ಬಿಟ್ಬಿಟ್ಟು ಎಂತ ತಿಂತಿದ್ದೀರಾ ನೀವು? ಲೇ ಸೊಸೆ, ಎಂತದೇ ಇದು? ಎರೆಹುಳ ಇದ್ದಂಗಿದೆ.
ಅಜ್ಜಿ, ಅದು ಎರೆಹುಳ ಅಲ್ಲ ಕಣೆ ಅಜ್ಜಿ, ಅದು ಮ್ಯಾಗಿ.
ಎಂತದು ಮಗ್ಗಿನಾ? ಅದೆಂತದ ಅದು ಮಗ್ಗಿ?
<laughs> ಅದು ಮ್ಯಾಗಿ ಕಣೆ ಅಜ್ಜಿ, ಟಿ ವಿಲಿ ಅಡ್ವರ್ಟೈಸ್ಮೆಂಟ್ ನೋಡಲ್ವಾ ನೀನು? Maggi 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 Maggi, ಎರಡೇ ನಿಮಿಷದಲ್ಲಿ ರೆಡಿ ಆಗುತ್ತೆ ಮ್ಯಾಗಿ ಮ್ಯಾಗಿ ಮ್ಯಾಗಿ.
ಅತ್ತೆ, ನಿಮಗೂ ಸ್ವಲ್ಪ ಹಾಕ್ಕೊಡ್ಲಾ, ತಿಂತೀರಾ? ಅದೆಲ್ಲ ನಂಗೆ ಸೇರಲ್ಲ, ನೀವೇ ಇಬ್ರು ತಿನ್ನಿ. ತಾಯಿ ಮಗ ಎರೆಹುಳನ. ಅದೇ ಇದೇ ಲಾಸ್ಟ್ ನೋಡು, ಹೇಳ್ತಾ ಇದ್ದೀನಿ. ಮತ್ತೆ ಯಾವತ್ತಾದರೂ ಇನ್ನೊಂದ್ಸರಿ ಟಿ ವಿಲಿ ಅದು ತೋರಿಸಿದ್ರು ಇದು ತೋರಿಸಿದ್ರು ಅಂತ ಇಂಥ ಹಾಳ ಮುಳ ಏನಾದರೂ ಮನೇಲಿ ಮಾಡಿದ್ರೋ ಇದೆ ನಿಮಗೆ. ಕತ್ತೆಗೆ ಹೆಂಗೆ ಗೊತ್ತು ಕಸ್ತೂರಿ ಪರಿಮಳ? ಹಾಂ.
ಏನು, ನನ್ನ ಕತ್ತೆ ಅಂತೀಯ ನೀನು?
ಅಯ್ಯ, ಮಗ ಮ್ಯಾಗಿ ಕೇಳ್ದ ಅಂತ ತರಿಸಿ ಮಾಡ್ಕೊಟ್ಟೆ, ತಪ್ಪಾ? ನಂಗೆ ಹೊಡಿತೀರಾ ಅತ್ತೆ ನೀವು?
ಇವತ್ತು ಬರಲಿ ನನ್ನ ಮಗ, ಹೇಳ್ತೀನಿ. ಹೊಡಿತೀನಿ ಕಣೆ ಇಂಥ ಹಾಳು ಮೂಡು ತಿಂದರೆ. ನೋಡಿ ಫ್ರೆಂಡ್ಸ್, ನಿಮಗೂ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಈ ಥರ ಹೊರಗಿಂತ ಆಹಾರ ತಿನ್ನಬೇಡಿ, ಹೊಟ್ಟೆ ಹಾಳಾಗುತ್ತೆ ನೋಡಿ. ಈ ಥರ ಮ್ಯಾಗಿ, ಗೋಬಿ, ಪಾನಿಪುರಿ ಇಂಥವೆಲ್ಲ ಬಿಟ್ಬಿಟ್ಟು ಮನೆಯಲ್ಲೇ ಮಾಡಿಕೊಂಡು ಏನಾದ್ರು ತಿನ್ನೋದು ಕಲೀರಿ. ಹಾಗೆ ಫಸ್ಟ್ ಟೈಮ್ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.